ಯಾವ ತರ ಸರ್?
ಸರ್ ಒಂದು ದಿವಸಕ್ಕೆ ಅಂದ್ರೆ 30ರಿಂದ 40 ಮರಿ ಮಾರ್ಟಾಲಿಟಿ ಹೋಗ್ತಾ ಇತ್ತು.
ಓಕೆ,
ಇದ್ರಲ್ಲಿ ನಾವು ಇಟ್ಕೊಡುವಾಗ ಈಗ ಇದು ಕೊಟ್ಟ ಮೇಲೆ ಒಂದು ದಿವಸಕ್ಕೆ 2 3 ಹೋಗ್ತಾ ಇತ್ತು ಅಷ್ಟೇ ಅಷ್ಟೇ.
ಇದರಲ್ಲಿ ಹೀಟ್ ಕೊಡುವಾಗ. ಓಕೆ, ಹಾ, 2-3 ಅಷ್ಟೇ ಅಲ್ವಾ?
1000 ಕೋಳಿಗೆ ಒಂದು ಮಿಷಿನ್ ಇಡಬೇಕು, ಒಂದು ಮಿಷನ್.
1000 ಕೋಳಿಗೆ ಒಂದು ಮಷಿನ್. ಹಾ,
ಆದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದೆ
ಎಲ್ಲ ಎಷ್ಟು ಕವರ್ ಆಗುತ್ತೆ ಸರ್ ಈ ಒಂದು ಇಟ್ಟಿದ್ರೆ ಇಷ್ಟು ಜಾಗದಲ್ಲಿ ಅಂತಂದ್ರೆ?
ಸರ್. ಇದು ನೋಡಿ ಸರ್, ಇದು ಏನು 2.5 ಅಡಿ ಈ ಕೆಳಗೆ ಈಟಿರುತ್ತೆ ಫುಲ್ಲು.
ಓಕೆ,
ಏನಿದು ಈ ಬ್ರೂಡಿಂಗ್ ಇದೆಯೋ, ಈ ಬ್ರೂಡಿಂಗ್ 2 ಮಿಷನ್ ಇಟ್ಟರೆ ಸಾಕು, ಫುಲ್ಲು ಎಲ್ಲ ಫುಲ್ ಕವರ್ ಆಗುತ್ತೆ.
ಹಾ, ಓಕೆ, ಫುಲ್ ಕವರ್ ಆಗುತ್ತೆ. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಬಹಳ ಜನ ಎಲ್ಲ ಕೇಳ್ತಾ ಇದ್ರು ಸರ್, ನಮಗೆ ಪೌಲ್ಟ್ರಿ ಫಾರ್ಮ್ ಬಗ್ಗೆ ಅಂದ್ರೆ ಬಾಯ್ಲರ್ ಕೋಳಿ ಸಾಕಾಣಿಕೆ ಬಗ್ಗೆ ಹೀಟಿಂಗ್ ಸಿಸ್ಟಮ್ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಏನಕ್ಕೆ ಅಂತಂದ್ರೆ ಒಂದ್ 8ರಿಂದ 10 ದಿನ ಏನಂತಂದ್ರೆ ಬಾಯ್ಲರ್ ಕೋಳಿ ಸಾಕಾಣಿಕೆ ಮಾಡ್ಬೇಕಂತಂದ್ರೆ ಒಂದ್ ತುಂಬಾ ಒಂದ್ ಇದು ಅದನ್ನ ಆ ಟೈಮಲ್ಲಿ ಏನಂತಂದ್ರೆ ಜಾಸ್ತಿ ಏನಂತಂದ್ರೆ ಮೋಟಿಲಿಟಿ ಆಗ್ತಿದೆ ಸರ್, ನಮ್ದು ಮರಿಗಳೆಲ್ಲ ಸಾಯ್ತಾ ಇದಾವ ಅಂತ ಕೇಳ್ತಾ ಇದ್ರು. ಸೊ ಇಲ್ಲಿ ನೋಡಿ ಕಾಣ್ತಾ ಇದೆ ನಿಮ್ಗೆ ಯಾವ ತರ ಇದೆ ಅಂತ ಹೇಳಿ ಒಂದು ಹೊಸ ಸಿಸ್ಟಮ್ ಅಂತ ಅನ್ಕೊಂತೀನಿ ಇದನ್ನ. ಮೊದಲೆಲ್ಲ ಏನಂತಂದ್ರೆ ಇದ್ದಿಲ್ ಹಾಕಿ ಎಲ್ಲ ಹಚ್ತಾ ಇದ್ರು, ಆಮೇಲೆ ಲೈಟ್ ಹಾಕ್ತಾರೆ ಬಲ್ಬ್ ಎಲ್ಲ. ಸೊ ಅದು ಯಾವುದೇ ಕಾನ್ಸೆಪ್ಟ್ ಇಲ್ಲ. ಇದೇನಂತಂದ್ರೆ ಬ್ರೂಡಿಂಗ್ ಸಿಸ್ಟಮ್ ಹೀಟಿಂಗ್ ಮಷಿನ್ ಇದನ್ನ. ಸೊ ಇದನ್ನೇನಂತಂದ್ರೆ ಹೊಸ ಸಿಸ್ಟಮ್ ಇದೆ ಇದನ್ನ. ಸೊ ರೈತರು ಏನಂತಂದ್ರೆ ಅದನ್ನೇ ಅಳವಡಿಸಿದ್ದಾರೆ ಸರ್. ಮೋಟಿಲೇಟ್ ಎಲ್ಲ ಕಡಿಮೆ ಆಗಿದೆ. ಅವ್ರು ರೆಗ್ಯುಲರ್ ಆಗಿ ಏನಂತಂದ್ರೆ 8,000 10,000 ಕೋಳಿಗಳು ಏನಂತಂದ್ರೆ ಬಾಯ್ಲರ್ ಕೋಳಿ ಸಾಕಾಣಿಕೆ ಮಾಡ್ತಾರೆ. ಬನ್ನಿ ಅವ್ರ ರೈತರಿಂದ ಸೊ ಇದು ಮಷಿನ್ ಯಾವ ತರ ಇದೆ, ಯಾವ ತರ ವರ್ಕ್ ಆಗುತ್ತೆ, ಪ್ರತಿಯೊಬ್ಬರಿಗೆ ಏನಂತಂದ್ರೆ ಬಾಯ್ಲರ್ ಕೋಳಿ ಸಾಕಾಣಿಕೆಯವರಿಗೆ ಅವಶ್ಯಕ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಬನ್ನಿ ಅವ್ರ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ಚೆನ್ನಾಗಿದ್ದೀನಿ.
ಸರ್ ಹೇಗಿದ್ದೀರಾ? ಸರ್ ನಿಮ್ಮನ್ನು ಹುಡ್ಕೊಂಡ್ ಬಂದೆ.
ಓಕೆ
ಸೊ ಬಹಳ ಜನ ಕೇಳ್ತಾ ಇದ್ರು, ನಾ ಹೆಂಗೋ ವಿಡಿಯೋ ಮಾಡಕ್ ಈ ಕಡೆ ಬರ್ತಾ ಇದ್ದೆ, ತುಮಕೂರು ಜಿಲ್ಲೆಯಿಂದ ಈ ಕಡೆ ಬಂದ್ರಾಯ್ತು ನಿಮ್ ಕೊರಟಗೆರೆ ತಾಲೂಕಿಗೆ ಅಂತ ಹೇಳಿ ಬಂದಿದ್ದೀನಿ. ಸೊ ಈ ಮಷಿನ್ ಬಗ್ಗೆ ಎಲ್ಲ ಕೇಳ್ಪಟ್ಟೆ ಇದೆ ಸರ್. ಫಸ್ಟ್ ನಿಮ್ ಹೆಸರು ಪರಿಚಯ ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು ನಾಗರಾಜು.
ಹ್ಮ್
ನಮ್ಮದು ಬಂದು ಗಜಮುದ್ನಹಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹ್ಮ್
ಸರ್, ನಾವು ಸುಮಾರು 4 ವರ್ಷದಿಂದ ಕೋಳಿ ಫಾರಂ ಮಾಡಿಸ್ತಾ ಇದ್ದೀವಿ. ಒಂದು 8,000 ರಿಂದ 10,000 ಮೇಯಿಸ್ತಾ ಇದ್ವಿ. ಹಂಗಾಗಿ ಫಸ್ಟು ನಾವು ಟಿನ್ನಲ್ಲಿ ಈಟ್ ಕೊಡ್ತಾ ಇದ್ವಿ.
ಟಿನ್ ಅಂದ್ರೆ ಸರ?
ಆ ಕಡಲೆಕಾಯಿ ಎಣ್ಣೆಯಲ್ಲಿ ಬಂದು ಇಜ್ಜಲು ಹಾಕ್ಬಿಟ್ಟು ಈಟ್ ಮಾಡ್ತಾ ಇದ್ವಿ.
ಹಾ
ಅದು ಏನು ನಮ್ಗೆ ವರ್ಕೌಟ್ ಕಂಡ್ಲೇ ಇಲ್ಲ.
ಹಾ, ಇದು ಬ್ಯಾರಲ್ ಇದೆ ಸರ್, ಈಗ ಎಲ್ಲರೂ ಇದೇ ಮಾಡ್ತಾ ಇದ್ದಾರೆ ಸರ್.
ಆಮೇಲೆ ಇದನ್ನು ಮಾಡಿಸಿದ್ವಿ. ಇದು ಬ್ಯಾರಲ್ಲಿ. ಈಗ ಇದರಲ್ಲಿ ಸೌದೆ ಹಾಕಿ ಒರೆ ಹಚ್ಚಿದ್ರೆ ಹೊಗೆ ತುಂಬ್ಕೊಳುತ್ತೆ.
ಆಮೇಲೆ ಬಲ್ಬ್ಗಳು ಹಾಕ್ತಿರ್ತಾರೆ. ಹಾ ಹಾ ಹಾ,
ಹೊಗೆ ತುಂಬಿಕೊಂಡು 30 ದಿವಸದ ಮೇಲೆ ಮಟಾಲಿಟಿ ಜಾಸ್ತಿ ಆಗುತ್ತೆ.
ಹೌದಲ್ಲ? ಅವಾಗ ಇದ್ರ ಪರಿಣಾಮ ಅವಾಗ ಬೀರುತ್ತೆ.
ಇದ್ರ ಪರಿಣಾಮ ಹೊಗೆ ಯಾವಾಗ ಕುಡಿದಿರುತ್ತೋ ಸಣ್ಣ ಮರಿ, ಅದು 30 ದಿವಸ ಆದ್ಮೇಲೆ ಪರಿಣಾಮ ಬೀರುತ್ತೆ.
ಹಾ ಹಾ
ಹಂಗಾಗಿ ರೈತನಿಗೆ ಸಿಕ್ಕಾಪಟ್ಟೆ ಲಾಸ್ ಬರ್ತಾ ಇದೆ.
ಹಾ,
ಹಂಗಾಗಿ ನಾನು ಸುಮಾರು ಕೇಳ್ಪಟ್ಟೆ ಈ ಮಷೀನು ನಮ್ಮದು ಮಧುಗಿರಿ ಹತ್ರ ಇದು ಎಂಟರ್ಪ್ರೈಸಸ್ ಇರೋದು.
ಈ ಮಷಿನ್. ಓಕೆ ಓಕೆ ಓಕೆ,
ನಾವು ಅಲ್ಲಿ ಕೇಳ್ಕೊಂಡು ಅಲ್ಲಿಂದ ತಗೊಂಡು ಬಂದು ಇವಾಗ ಹಾಕಿದೀವಿ. ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಸರ್ ನಮಗೆ ಈ ಮಷೀನಿಂದ.
ಈ ಮಷೀನ್ ಇಂದ. ಓಕೆ ಸರ್, ನೋಡಕ್ಕೆ ಚಿಕ್ಕದು ಕಾಣುತ್ತೆ ಇದನ್ನ.
ರೈತ ಚಿಕ್ಕದೇ ಕಾಣೋದು, ಆದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದೆ
ಹಾ, ಎಲ್ಲ ಎಷ್ಟು ಕವರ್ ಆಗುತ್ತೆ ಸರ್ ಈ ಒಂದು ಇಟ್ಟಿದ್ರೆ ಇಷ್ಟು ಜಾಗದಲ್ಲಿ ಅಂತಂದ್ರೆ?
ಸರ್. ಇದು ನೋಡಿ ಸರ್, ಇದು ಏನು 2.5 ಅಡಿ ಈ ಕೆಳಗೆ ಈಟ್ ಇರುತ್ತೆ ಫುಲ್ಲು.
ಓಕೆ.
ಏನಿದು ಈ ಬ್ರೂಡಿಂಗ್ ಇದೆಯೋ, ಈ ಬ್ರೂಡಿಂಗ್ 2 ಮಿಷನ್ ಇಟ್ಟರೆ ಸಾಕು, ಫುಲ್ಲು ಎಲ್ಲ ಫುಲ್ ಕವರ್ ಆಗುತ್ತೆ, ಫುಲ್ ಕವರ್ ಆಗುತ್ತೆ.
ಹಾ. ಓಕೆ, ಫುಲ್ ಕವರ್ ಆಗುತ್ತೆ.
ಮಟಾಲಿಟಿ ಒಂದೋ ಎರಡೋ ಹೋಗ್ತಾ ಇದೆ ಅಷ್ಟೇ.
ಓಕೆ ಸರ್, ಅಂದ್ರೆ ಈಗ ಫುಲ್ ಎಲ್ಲ ಈಗ ನಿಮ್ದು ಈಗ ಫಾರ್ಮ್ ಇದೆ ಅಲ್ವಾ?
ಹಾಂ ಹಾಂ,
ಸೊ ಇಷ್ಟಕ್ಕೆ ನೀವು ಒಂದ್ ಅಥವಾ ಎರಡು ಇಟ್ರೆ ಸಾಕು.
ಇದಕ್ಕೆ 4, ಆ ಕಡೆಗೆ 4, 1000 ಕೋಳಿಗೆ ಒಂದು ಮಿಷನ್ ಇಡಬೇಕು, ಒಂದು ಮಿಷನ್.
ಅಲ್ವಾ? 1000 ಕೋಳಿಗೆ ಒಂದ್ ಮಷಿನ್. ಸರ್, ಹೀಟಿಂಗ್ ಅನ್ನೋ ವಿಚಾರದಲ್ಲಿ ಮೇಲ್ಗಡೆ ಹೀಟ್ ಹೋಗಲ್ಲ, ಕೆಳಗಡೆನೆ ಹೋಗುತ್ತೆ.
ಮೇಲ್ಗಡೆ ಹೀಟ್ ಬರೋದೇ ಇಲ್ಲ.
ಓಕೆ
ಏನು ಕೋಳಿ ಮರಿಗೆ ಬೇಕಾಗಿರುತ್ತೋ ಆ 2.5 ಅಡಿ ಕೆಳಗೆ ಫುಲ್ ಹೀಟ್ ಇರುತ್ತೆ.
ಓಕೆ ಓಕೆ.
ಅದು ಮರಿ ಬಂದು ಹೀಟ್ ತಗೊಂಡು ಆಮೇಲೆ ಹೋಗ್ತಾ ಇರ್ತದೆ ಸೈಡ್ಗೆ.
ಹಾ, ಸೈಡ್ಗೆ ಹೋಗ್ತಾ ಇರ್ತದೆ.
ಇನ್ನೊಂದು ಇಲ್ಲೊಂದು ಫ್ಯಾನ್ ಇದೆಯಲ್ಲ, ಈ ಫ್ಯಾನು ಅದು ತಿರುಗುತ್ತೆ.
ಓಕೆ. ಹಾ ಹಾ.
ಹೀಟ್ ಆಗಿದ್ದು ಹೀಟ್ನ ಫುಲ್ ಡಿಸ್ಟ್ರಿಬ್ಯೂಟ್ ಮಾಡುತ್ತೆ ಅದು.
ಓಕೆ ಓಕೆ ಓಕೆ.
ಹಾಂ, ಫುಲ್.
ಮತ್ತೆ ಯಾವ ಥರ ಇದೆ ಸರ್ ಮೆಕ್ಯಾನಿಸಮ್? ಇದ್ರೇನ ಹೆಚ್ಚು ಕಡಿಮೆ ಮಾಡ್ಕೋಬೋದಾ?
ಅದು ಸರ್ ನಾವು ಎಷ್ಟು ಪವರ್ ಬೇಕೋ ಆ ಪವರ್ ಇಟ್ಕೊಬೋದು.
100, 90.
40ಯಿಂದ 45 ಇಟ್ಕೊಂಡ್ರೆ ಇದು ಸೆನ್ಸಾರು ಫುಲ್ 45 ಹೀಟ್ ಆಯ್ತಂದ್ರೆ ಆಟೋಮೆಟಿಕ್ ಆಫ್ ಆಗುತ್ತೆ ಇದು ಸಿಸ್ಟಮ್.
ಓಕೆ ಓಕೆ. ಜಾಸ್ತಿ ಹೀಟ್ ಆದ್ರೂ ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ.
ಜಾಸ್ತಿ ಹೀಟ್ ಆದರೆ ಆಫ್ ಆಗುತ್ತೆ ಆಟೋಮೆಟಿಕ್.
ಓಕೆ.
ಈಗ ನಾವು ಹಾಕಿ ಮಲ್ಕೊಂಡ್ಬಿಡ್ತೀವಿ, ಆಟೋಮೆಟಿಕ್ ಕಟ್ಟಾಗಿ ಹೋಗುತ್ತೆ.
ಹೀಟ್ ಜಾಸ್ತಿ ಆದ್ರೆ ಹಾ ಮತ್ತೆ ಆನ್ ಆಗುತ್ತೆ.
ತಿರ್ಗಾ ಡೌನ್ ಆಗ್ತಲೇ ಆಟೋಮೆಟಿಕ್ ಆನ್ ಆಗುತ್ತೆ, ಆನ್ ಆಗುತ್ತೆ.
ಆ ತರ ಕೆಲಸ ಮಾಡುತ್ತಾ?
ಹಾಂ ಹಾಂ ಹಾಂ
ಅದು ಏನೇ ಇತ್ತು ಅಂತಂದ್ರೆ ಹೆಚ್ಚಿಗೆ ಆದ್ರೂ ಕಂಟ್ರೋಲ್ ಮಾಡುತ್ತೆ, ಕಡಿಮೆ ಆದ್ರೂ ಕಂಟ್ರೋಲ್ ಮಾಡುತ್ತೆ.
ಹಾಂ, ಕಂಟ್ರೋಲ್ ಮಾಡುತ್ತೆ, ಕಂಟ್ರೋಲ್ ಮಾಡುತ್ತೆ
ಓಕೆ ಓಕೆ ಸರ್, ಈಗ ನೀವು ಎಷ್ಟು ಸಾವಿರ ಸಾಕಾಣಿಕೆ ಮಾಡ್ತಾ ಇದ್ರಿ ಸರ್?
ಸರ್. ನಾವು 8,000 ಮಾಡ್ತಾ ಇದ್ದೀವಿ, 8,000 ಮಾಡ್ತಾ ಇದ್ದೀವಿ.
8,000 ಮಾಡ್ತಾ ಇದ್ರಿ. ಈಗ 4 ವರ್ಷದಿಂದ ಮಾಡ್ತಾ ಇದ್ರಿ.
ಹೌದು
ಆ ಕೋಳಿ ಅನ್ನೋ ವಿಚಾರಕ್ಕೆ ಬಂದಾಗ ಸ್ಟಾರ್ಟಿಂಗ್ 8-10 ದಿನ ನೋಡ್ಕೊಳ್ಳೋದು ಯಾವ ತರ ಸರ್ ಅದನ್ನ?
ಸರ್. ಮೇಯ್ನ್ ಇರೋದು ಸಣ್ಣ ಮರಿಗೆ ಮೇಯ್ನ್ ಇರೋದು.
ಹಾ.
ಈ 10 ದಿವಸ ಆದ್ಮೇಲೆ ಆ ಆಡೋ ಹುಡುಗರು ಮೇಯ್ಸ್ಕೊಂಡು ಹೋಗ್ಬೋದು.
ಹ್ಮ್
ಏನು ಬರೀ ಮೇವ್ ಹಾಕೋದು, ಫೀಲ್ಡ್ ಹಾಕೋದು, ರ್ಯಾಕಿಂಗ್ ಮಾಡೋದಷ್ಟೇ.
ಹ್ಮ್
ಸಣ್ಣ ಮರಿ ಇದೆಯಲ್ಲ, ಸಣ್ಣ ಮರಿ ಒಳಗೆ ನಾವು ಸಣ್ಣ ಮಕ್ಕಳನ್ನ ಯಾವ ತರ ಸಾಕ್ತೀವಿ ನೋಡಿ, ಆ ತರ ಸಾಕಿದ್ರೆ ಮಾತ್ರ ಒಳ್ಳೆ ರಿಸಲ್ಟ್ ಬರುತ್ತೆ.
ಹ್ಮ್. ಓಕೆ.
ಇಲ್ಲ ಅಂದ್ರೆ ಬೆಳೆ ಹೋಯ್ತು ಅಂತಾನೆ ಲೆಕ್ಕ.
ಹೌದು ಹೌದು ಸರ್, ಅದಕ್ಕೆ ಮೇನ್ ಇರೋದೇ brooding system,
ಹಾ, brooding system heat main.
heat. Okay.
ಹೊಗೆ ಬಂದ್ರು ಅಸಿಡಿಟಿ, ತಿರ್ಗಾ ಟಾರ್ಪಲ್ ಫುತ್ತು ಕಟ್ಟಿರ್ತೀವಿ ಅನ್ಕೊಳ್ಳಿ, ಬೆಳಗ್ಗೆ ಟೈಮು ರ್ಯಾಕಿಂಗ್ ಮಾಡೋಕ್ ಮುಂಚೆನೆ ಓಪನ್ ಮಾಡಬೇಕು.
ಹಾ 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 ಹಾ.
ಓಪನ್ ಮಾಡಾದ್ಮೇಲೆ ರ್ಯಾಕಿಂಗ್ ಮಾಡಬೇಕು.
ಹ್ಮ್ ಹ್ಮ್.
ಸ್ವಲ್ಪ ಕೋಲ್ಡ್ ಆಯ್ತು ಅಂದ್ರೆ ಟಾರ್ಪಲ್ ಹಂಗೆ ಒದಿಸ್ಬೇಕು.
ಓಕೆ.
ಆ ಥರ ಎಲ್ಲ ಭಾಳ ಸಿಸ್ಟಮ್ ಇದೆ.
ಹಾ.
ಅದು ಅನುಭವ ಬೇಕು.
ಓಕೆ
ಏಕ್ದಮ್ ನಾವು ಅನುಭವ ಏನಿಲ್ಲ ನಮಗೆ. ಹಿಂಗೆ ನಾವು ಬೆಳಗ್ಗೆ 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 ಒಂದೊಂದು
ಸರ್, ಈಗ ಈ ಮಷಿನ್ ತಗೊಂಡ್ರಿ ನೀವು, ಇದಕ್ಕಿಂತ ಮುಂಚೆ ಯಾವ ತರ ಮೋಟಿವೇಟ್ ಆಗ್ತಾ ಇತ್ತು ಬೇರೆ ಇದ್ದಾಗ, ಇದು ಯಾವ ತರ ಸರ್?
ಸಾರ್ ಒಂದು ದಿವಸಕ್ಕೆ ಅಂದ್ರೆ 30ರಿಂದ 40 ಮರಿ ಮಾರ್ಟಾಲಿಟಿ ಹೋಗ್ತಾ ಇತ್ತು.
ಓಕೆ.
ಇದ್ರಲ್ಲಿ ನಾವು ಇಟ್ಕೊಡುವಾಗ ಈಗ ಇದು ಕೊಟ್ಟ ಮೇಲೆ ಒಂದು ದಿವಸಕ್ಕೆ 2 3 ಹೋಗ್ತಾ ಇತ್ತು ಅಷ್ಟೇ ಅಷ್ಟೇ ಅಷ್ಟೇ.
ಇದ್ರಲ್ಲಿ ಹೀಟ್ ಕೊಡುವಾಗ. ಓಕೆ. ಹಾ, 2-3 ಅಷ್ಟೇ. ಓಕೆ, ಅಂದ್ರೆ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತಿದ್ಯಾ?
ಒಳ್ಳೆ ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಯಾಕಂದ್ರೆ ನೀವು ರೈತರು, ಸೊ ತಗೊಂಡವ್ರಿಗಿಂತನೂ ನೀವು ಯೂಸ್ ಮಾಡಿದಾರಲ್ವಾ?
ಹೌದು ಹೌದು ಹೌದು.
ಸೊ ಈಗ ನಿಮ್ದು ಫಾರ್ಮ್ ಇದೆ, ನೀವ್ ಏನೇ ಇದ್ರು ರೈತರಿಗೆ ಅನುಕೂಲ ಆಗೋ ತರನೇ ಹೇಳಿರ್ತಾರಲ್ವಾ ನೀವು ರೈತರಾಗಿ?
ಹಾಂ, ಹೌದು ಸರ್, ರೈತರಿಗೆ ಅನುಕೂಲ ಆಗ್ಬೇಕು ಸರ್. ಸರ್ ಇಲ್ಲಿ ಮದ್ಗಿರಿ ಹತ್ರ ಹೊಸಕೆರೆ ಪಕ್ಕ ಹರೀಶ್ ಗೌಡ್ರು ಅಂತಂದ್ಬಿಟ್ಟು ನಮ್ಗೆ ಆತ್ಮೀಯರು.
ಓಕೆ ಓಕೆ
ನಮ್ಗೆ ಅಲ್ಲಿ ಹೋಗಿ ನಾವು ಫಾರಂ ನಮ್ಗಿಂತ ಚೆನ್ನಾಗಿ ಮಟ್ಟಿದ್ದಾರೆ ಅವರು.
ಓಕೆ.
ಅಲ್ಲಿ ಹೋಗ್ತಲೇ ನಮಗೆ ನಾವು ಈ ಥರ ಎಂದ್ ಮಾಡಿಸೋದು ಅನಿಸ್ತು ನನಗೆ.
ಹಾ. ಹ್ಮ್ ಹ್ಮ್.
ಅಷ್ಟು ಕ್ಲೀನಿಂಗು ಎಲ್ಲ ಚೆನ್ನಾಗಿಟ್ಟಿದ್ದಾರೆ.
ಓಕೆ
ಹಂಗಾಗಿ ನಮ್ಮ ಹರೀಶ್ ಗೌಡ್ರು ಇಲ್ಲೇ ಇದ್ದಾರೆ.
ಓಕೆ. ಅವ್ರ ಹತ್ರ ತಗೊಂಡಿರಿ ಸರ್?
ಅವ್ರ ಹತ್ರನೇ
ಸರ್ ನಮಸ್ಕಾರ.
ಹಾ ನಮಸ್ತೆ.
ಸರ್, ಈಗ ನಿಮ್ ಜೊತೆ ಎಲ್ಲ ಹಲವಾರು ವಿಡಿಯೋ ಮಾಡಿದ್ದೀನಿ ನಾನು, ಶೆಡ್ ಬಗ್ಗೆ ಕನ್ಸ್ಟ್ರಕ್ಷನ್, ಪೌಲ್ಟ್ರಿ ಫಾರ್ಮ್ ಎಲ್ಲ ಮಾಡಿದ್ದೀನಿ.
ಹೌದೌದು ಹೌದು ಹೌದೌದು.
ಸೊ ಈಗ ಏನಂತಂದ್ರೆ ಹೀಟಿಂಗ್ ಮಷಿನ್ ಸರ್, ಈಗ ಯಾವ ತರ ಸರ್ ಜನರು ಏನೋ ರಿಕ್ವೈರ್ಮೆಂಟ್ ಫಾರ್ಮರ್ಸ್ ಇತ್ತಾ ಯಾವ ತರ ಸರ್ ನೀವು ಇದನ್ನ ಮಾಡಿದ್ದು ನೀವು?
ಇದು actually farmer demand last 2 years ಇಂದ ಮಳೆ ಜಾಸ್ತಿ ಆಗಿ ಇದ್ಲು ಕೊರತೆ ಜಾಸ್ತಿ ಆಯ್ತು.
ಓಕೆ,
ಸೊ ಒಂದು 750 ರೂಪಾಯಿ ಇದ್ದಂತ ಇದ್ಲು 1100 1200 ಬಂದಾಗ ಅವ್ರು ಕೊಡೋ ಕಂಪ್ನಿ ರೇಟ್ ಕೂಡ ಅದೇ ಇರ್ತದೆ, ಬಟ್ ನಾವು ಅದಕ್ಕೆ ಮಾಡೋ ಎಕ್ಸ್ಪೆನ್ಸ್ ಕೂಡ ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು.
ಹಾ, ಓಕೆ,
ಸೊ ಹಂಗಾಗಿ ನಾವು ಹೊಸದಾಗಿ ಏನಾದ್ರು heating system, main heating system ಇರೋದು ಇದ್ರಲ್ಲಿ.
ಹೌದು
ಸೊ ಇದಕ್ಕೆ ನಮ್ಗೆ ಏನೋ ಒಂದು 8,000 ಕೋಳಿ ಮೇಯಿಸ್ಬೇಕಂದ್ರೆ ಒಂದು 10,000ದವರೆಗೂ ಇದ್ಲು ಎಕ್ಸ್ಪೆನ್ಸ್ ಮಾಡ್ಬೇಕು ನಾವು.
ಹೌದು
ಒಂದಿಲ್ಲ ಅಂದ್ರೆ ಒಂದು ಈ ತರ ಬ್ಯಾರೆಲ್ ಹಾಕ್ಬಿಟ್ರೆ ಒಂದ್ ಲೋಡ್ ಸೌದೆ ಹಾಕ್ಬೇಕಾಗ್ತದೆ.
ಹೌದು.
ಸೊ ಯಾವುದೇ ತರ ಮಾಡಿದ್ರು ಖರ್ಚು ಜಾಸ್ತಿ, ಬಟ್ ಮ್ಯಾನ್ ಪವರ್ ಅದೇ ಮ್ಯಾನ್ ಪವರ್.
ಹ್ಮ್
ಸೊ ನೈಟ್ ಎಲ್ಲ ಎದ್ದಿರ್ಬೇಕಾಗ್ತದೆ.
ಹ್ಮ್ ಯಾಕಂದ್ರೆ ನೈಟ್ ನೋಡ್ಬೇಕು, ಇದ್ಲಿ ಖಾಲಿ ಆಯ್ತೋ ಬಂತೋ ಹೋಯ್ತೋ ಬಿಡ್ತೋ.
ಮತ್ತೆ ಇದು ಹೌದೌದು ಖಾಲಿ ಆಯ್ತಂದ್ರೆ ಫಸ್ಟ್ ಒಂದು 10 ಡೇಸ್.
ಹ್ಮ್
ಈಗ ಕಾಬ ಆದ್ರೆ ಒಂದು 6 ದಿನ ಕೊಡ್ಬೇಕಾಗ್ತದೆ, ರಾಸ ಆದ್ರೆ ಒಂದು 10 ದಿನ 12 ದಿನ ಕೊಡಿಸ್ತಾರೆ.
ಹ್ಮ್ ಓಕೆ, ಹ್ಮ್
ಸೊ ಆತರ ಎಲ್ಲ ಕೊಡ್ಬೇಕಾಗ್ತದೆ ಅದು.
ಹ್ಮ್
ಸೊ ಈ ತರ ಇದ್ದಾಗ ಸೊ ಈ ತರ ಹೀಟರ್ ಮಾಡ್ಬೇಕಂತ ಕಾನ್ಸೆಪ್ಟ್ ಬಂತು.
ಓಕೆ
ಸೊ ಇದರಲ್ಲಿ 2-3 ತರ ಟೈಪ್ ಮಾಡಿದ್ದಾರೆ, ಸುಮಾರು ಕಡೆ ಎಲ್ಲ ಮಾಡಿದ್ದಾರೆ, ತಮಿಳ್ನಾಡು ಕಡೆ ಎಲ್ಲ ಇದೆ.
ಓಕೆ,
ಸೊ ನಮ್ಮಲ್ಲಿ ಇರೋದು ಅದು ಕಾಯಲ್ಲಿ ಏನಿದೆಯಲ್ಲ, ಸೊ ಅದು ಸೆರಾಮಿಕ್ ಕಾಯಿಲಲ್ಲಿ ಮಾಡ್ತಾ ಇರ್ತಾರೆ.
ಹ್ಮ್ ಓಕೆ,
ಸೊ ಇದು ನಮ್ದು ಬಂದ್ಬಿಟ್ಟು ಫಿನ್ ಹೀಟರ್, ಇದು fin heater.
fin heater, okay
So ನಮ್ಗೆ ಇದು ಒಂದು 2-3 ವರ್ಷದವರೆಗೂ ಏನೇ ಯಾವುದೇ ತರ ಸಮಸ್ಯೆ ಬರಲ್ಲ ಇದು.
ಓಕೆ,
ಸೊ ಅದು ಫಿನ್ ಹೀಟರ್ ಬರ್ತದಲ್ಲ, ಇದು ಕಾಯಿಲ್ ಸೆರಾಮಿಕ್ ಬರ್ತದಲ್ಲ, ಸೊ ಅದು ಆಕ್ಚುಲಿ ಅದ್ರ ಫಂಕ್ಷನ್ ಬಂದ್ಬಿಟ್ಟು ಅದು ಹಾರಿಜೆಂಟಲ್ ಅಡ್ಡಡ್ಡ ಹಾಕೊಂಡ್ರೆ ಮಾತ್ರ ಅದು ಚೆನ್ನಾಗಿ ವರ್ಕ್ ಆಗ್ತದೆ.
ಹೌದು, ಓಕೆ,
ಬಟ್ ಅದನ್ನ ಉದ್ದುದ್ದ ಹಾಕ್ಬಿಟ್ಟು ಅದಕ್ಕೆ ಮಾಡ್ತಾರೆ. ಒಂದ್ ಎರಡು ಬ್ಯಾಚ್ಗೆ ಅದ್ರಲ್ಲಿರೋ ಹೀಟಿಂಗ್ ಎಲಿಮೆಂಟ್ ಸ್ಪ್ರಿಂಗ್ ಇರ್ತದಲ್ಲ, ಅದೆಲ್ಲ ಕಟ್ ಆಗ್ತದೆ, ಅದ್ರ ಕಲ್ಲುಗಳು ಬರ್ತದೆ, ಸ್ಟೋನು ಅದೆಲ್ಲ ಉದುರೋಗ್ತಾ ಇರ್ತದೆ.
ಹೌದು
ಸೊ ಕಾಯಿಲ್ ರಿಪ್ಲೇಸ್ಮೆಂಟ್ ಪ್ರತಿ ಬ್ಯಾಚ್ಗೂ ಚೆನ್ನಾಗಿದ್ರೆ ಚೆನ್ನಾಗಿ ಬರ್ತದೆ, ಇಲ್ಲಾಂದ್ರೆ ಪ್ರತಿ ಬ್ಯಾಚ್ಗೂ ಕಾಯಿಲ್ ರಿಪ್ಲೇಸ್ಮೆಂಟ್ ಮಾಡ್ತಾ ಹೋಗ್ಬೇಕಾಗ್ತದೆ. ಸೊ ಈ ತರ ಹೀಟರ್ ಇರೋದ್ರಿಂದ ಸೊ ಇದು ಯಾವುದೇ ತರ ಕಾಯಿಲ್ ನಿಮ್ಗೆ ಸಮಸ್ಯೆ ಬರಲ್ಲ, ಇದು ಕಾಯಿಲು ಯಾವುದೇ ತರ ಸಮಸ್ಯೆ ಬರಲ್ಲ ಇದು.
ಅಲ್ವಾ? Okay okay,
so ಇದು ಡಬಲ್ ಕಾಯಿಲ್ ಬರುತ್ತೆ, 2 ಕಿಲೋವ್ಯಾಟ್ ಬರುತ್ತೆ ಇದು.
2 kilo watt sir.
2 kilowatt heater ಬರುತ್ತೆ ಇದು, ಡಬಲ್ ಕಾಯಿಲ್ ಬರುತ್ತೆ.
Okay,
so fin heater ಇದು. ಸೊ ಇದು 3 mm GI mesh. So ಇದ್ರ ಮೇಲೆ ನೀವು ಒಂದು ಇದು GI mesh, ಯಾವತ್ತೂ ರಸ್ಟ್ ಬರಲ್ಲ ಇದು, ಇದು ರಸ್ಟ್ ಪ್ರೂಫ್.
ಇದು ರೆಸ್ಟ್ ಬರಲ್ಲ ಅಲ್ಲ ಸರ್. ಈಗ ಇದು ಹೊರಗಡೆ ಇದೆ, ಈಗ ಫಾರ್ಮ್ ಇದೆ ಅಂತಂದ್ರೆ ನಾವು ಸುತ್ತಾಡ್ತೀವಿ, ಮಕ್ಕಳು ಸುತ್ತಾಡ್ತಾರೆ, ಏನಾದ್ರು ಅರ್ಥಿಂಗ್ ಶಾರ್ಟ್ ಏನಾದ್ರು ಬರುತ್ತಾ ಇದ್ರಿಂದ?
ಹಾ ಹಾ ಹೌದೌದು. ಇಲ್ಲ ಇಲ್ಲ ಸರ್, ಆತರ ಏನ್ ಆಗಲ್ಲ ಇದು ಸಮಸ್ಯೆ.
ಹಾ,
ಸೊ ಇದು ಶಾಕ್ ಪ್ರೂಫ್ ಇದು.
ಓಕೆ
ಸೊ ಇದು ಅಲ್ಲೇ ಎಲ್ಲೆಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಇನ್ಸುಲೇಟರ್ ಯೂಸ್ ಮಾಡಿದ್ವಿ ನಾವು.
ಓಕೆ
ಸೊ ಯಾವುದೇ ತರ ಅರ್ಥಿಂಗ್ ಆಗ್ಲಿ ಏನು ಬರೋದೇ ಇಲ್ಲ ಇದರಲ್ಲಿ ಟೋಟಲ್ ಆಗಿ.
ಅಲ್ವಾ? ಓಕೆ,
ಸೊ ಅಲ್ಲಿ ನೋಡಿ, ಅದಕ್ಕೆ ಕಾಯಿಲ್ ಟು ಅದಕ್ಕೆ ಇನ್ಸುಲೇಟರ್ ಹಾಕಿದೀವಿ.
ಇನ್ಸುಲೇಟರ್ ಆಗಿದೆ, ಸೇಫ್ ಅಂತ ಯೂಸ್ ಮಾಡಿದ್ರೆ ಸರ್, ಮೊದಲು ಸೇಫ್ ಇಂಪಾರ್ಟೆಂಟ್ ಅಲ್ವಾ?
ಅದ್ ಸೇಫ್, ಇದು ಸೇಫ್ಟಿ ಇರಬೇಕು.
ಓಕೆ
ಸೊ ಯಾವುದೇ ತರ ಅದು ಸಮಸ್ಯೆ ಬರಲ್ಲ ನಮ್ಗೆ.
ಓಕೆ, ಫ್ಯಾನ್ ಯಾವ ಥರ ಸರ್?
ಸೊ ಇದು ಬಂದ್ಬಿಟ್ಟು ಫ್ಯಾನ್, ಇದು ಫ್ಯಾನ್, ಇದು ಫ್ಯಾನ್ ಇದು ಬಂದ್ಬಿಟ್ಟು ಇದ್ರ ವರ್ಕಿಂಗ್ ಬಂದ್ಬಿಟ್ಟು, ಸೊ ನಾರ್ಮಲ್ ಆಗಿ ಹೀಟ್ ಇದ್ರೆ ಹೀಟು ಅಲ್ಲೇ ಇರ್ತದೆ, ಹೀಟ್ ಅಲ್ಲೇ ಇರ್ತದೆ.
ಹ್ಮ್ ಹ್ಮ್ ಓಕೆ,
ಸೊ ಹಂಗಾಗ್ಬಿಟ್ಟು ನಮ್ಗೆ ಈ ಫ್ಯಾನ್ ಇರ್ತದಲ್ಲ, ಫ್ಯಾನ್ ಮೇಲಿಂದ ಗಾಳಿ ಹೊಡೆದಾಗ ಸೊ ಸುಮಾರು ಒಂದು 4-5 ಅಡಿವರೆಗೂ ಅದು ಹೀಟು ಸ್ಪ್ರೆಡ್ ಆಗ್ತದೆ.
ಹ್ಮ್ ಓಕೆ, ಸ್ಪ್ರೆಡ್ ಆಗುತ್ತೆ. ಓಕೆ,
ಸೊ ಆಗ ಎಲ್ಲಾ ತರ ಕೋಳಿಗೂ ಹೀಟ್ ಸಿಗ್ದಂಗ್ ಆಗ್ತದೆ. ಸೊ ಒಂದೇ ಕಡೆನೆ ಹೀಟ್ ಬರ್ತಾ ಇದ್ರೆ ಅದು ಕೂಡ ಸಮಸ್ಯೆನೆ.
ಓಕೆ.
ಸೊ ಹೀಟು ಇಡೀ ಬ್ರೂಡಿಂಗಿಗೆ ಸ್ಪ್ರೆಡ್ ಆಗ್ಬೇಕು.
ಅಂದ್ರೆ ಸ್ಪ್ರೆಡ್ ಆಗ್ಬೇಕದು.
ಸೊ ಅದಕ್ಕೋಸ್ಕರ ನಾವು ಫ್ಯಾನ್ ಹಾಕಿದೀವಿ. ಫ್ಯಾನ್ ಹಾಕಿರೋ ಕಾರಣ ಒಂದ್ 10 ನಿಮಿಷ ಲೇಟ್ ಆಗ್ಬೋದು ಹೀಟ್ ಆಗೋದಕ್ಕೆ, ಬಟ್ ಇದು ತುಂಬಾ ಚೆನ್ನಾಗಿ ಯೂಸ್ ಮಾಡ್ತದೆ.
ಓಕೆ. ಅಲ್ವಾ?
ಸೊ ಇದು ಬಂದ್ಬಿಟ್ಟು thermostat.
Thermostat. Okay.
So 0 ಇಂದ 110 ವರೆಗೂ ಇರ್ತದೆ ಇದು. ಸೊ ನಮಗೆ ಬೇಕಾಗಿರೋದು ಒಂದು 50 ಡಿಗ್ರಿವರೆಗೂ ಸೆಟ್ ಮಾಡ್ಕೊಂಡ್ರೆ ಸಾಕು. ಸೊ ಇದು ಸೆನ್ಸರ್ ಬರುತ್ತೆ, ಆಟೋ ಕಟ್ ಆಫ್.
ಆಟೋ ಫಟಾಪ್ದು ಮಾಡಿ ಚೆನ್ನಾಗಿ ಮಾಡಿರಿ ಸರ್.
ಹೌದು, ಇದು ಫಂಕ್ಷನ್ ಅದು.
ಮಲ್ಕೊಂಡ್ರೆ, ಮಾಡಿದ್ರೆ, ಎದ್ರೆ.
ಸೊ ಇದು ಹೀಟ್ ಈಗ 50 ಡಿಗ್ರಿ ಟೆಂಪರೇಚರ್ ಸೆಟ್ ಮಾಡಿರ್ತೀವಲ್ಲ, ಸೊ ಆ ಟೈಮಲ್ಲಿ ಇದು ಒಂದು ರೂಮ್ ಟೆಂಪರೇಚರ್ ಒಂದು ಅರ್ಧ ಗಂಟೆ ಒಳಗೆ ರೂಮ್ ಟೆಂಪರೇಚರ್ ಬರ್ತದೆ. ರೂಮ್ ಟೆಂಪರೇಚರ್ ಬಂದಾದ್ಮೇಲೆ 50 ಡಿಗ್ರಿ ಅದು ಕವರ್ ಆದ್ಮೇಲೆ, ಏರಿಯಾ ಪೂರ್ತಿ ಕವರ್ ಆದ್ಮೇಲೆ ಆಟೋ ಕಟ್ ಆಫ್ ಆಗ್ತದೆ. ಮತ್ತೆ ಅದು ಏನಾದ್ರೂ ಏರಿಯಾ ಸ್ವಲ್ಪ ಕೂಲ್ ಆಗ್ತಿದ್ದಂಗೆ ಮತ್ತೆ ಆಟೋ ಸ್ಟಾರ್ಟ್ ಆಗ್ತದೆ.
ಹೌದಲ್ಲ? ಓಕೆ. ಅಂದ್ರೆ ಜಾಸ್ತಿ ಆದ್ರೂ ಕಂಟ್ರೋಲ್ ಮಾಡುತ್ತೆ.
ಸೊ ನಾವು ನೈಟ್ ಎಲ್ಲ ಆನ್ ಮಾಡೋ ಆಫ್ ಮಾಡೋ ಅವಶ್ಯಕತೆ ಇರಲ್ಲ ಇದು.
ಓಕೆ.
ಸೊ ಇದು ಆಟೋಮೆಟಿಕ್ ಇರ್ತದೆ. ಸೊ ಇದು ಬಂದ್ಬಿಟ್ಟು ಇದು mains wire.
ಓಕೆ. mains.
So every 3 ಹೀಟರ್ಸ್ಗೆ ಒಂದು ಫೇಸ್ ಒಂದು ನ್ಯೂಟ್ರಲ್. ಸೊ ಅಲ್ಲೇ ಜಾಯಿಂಟ್ ಮಾಡ್ಕೋಬಹುದು ನೀವು.
ಓಕೆ. ವೈರ್ ಒಂದು ಚೆನ್ನಾಗಿರೋದು ಹಾಕೋಬೇಕಾ?
ಹೆವಿ ಇರೋದು ಹಾಕೋಬೇಕು.
ಓಕೆ.
ಸಪರೇಟ್ ಅದು ಇರೋ ವೈರಿಂಗಿಗೆ ಯಾವ್ದೇ ಕಾರಣಕ್ಕೂ ಟ್ಯಾಂಪರ್ ಮಾಡ್ಬಾರ್ದು. ಅದು ಸಪರೇಟ್ ವೈರ್ ಹೇಳ್ಕೋಬೇಕು, ವೈರಿಂಗ್ ಮಾಡ್ಕೋಬೇಕು, ಸಪರೇಟ್ DB ಹಾಕೋಬೇಕು ಇದಕ್ಕೆ.
ಓಕೆ. ಹ್ಮ್.
ಸೊ ಅದು ನಿಮ್ಗೆ ಕರೆಂಟ್ ಬಿಲ್ ವಿಚಾರಕ್ಕೆ ಬಂದ್ರೆ, ಸೊ ಇದು ನಿಮ್ಗೆ ಇದ್ರಲ್ಲಿ ಏನ್ ಖರ್ಚು ಮಾಡ್ತಾ ಇದ್ರು, ಒಂದ್ 10,000 ಖರ್ಚು ಮಾಡ್ತಾ ಇದ್ರು, ಅದ್ರಲ್ಲಿ ಒಂದ್ 5,000 ಬರುತ್ತೆ ಅಷ್ಟೇ.
ಅಂದ್ರೆ 50% ಕಡಿಮೆ.
ಇದು 50% ಕಡಿಮೆ ಆಗ್ತದೆ. ಜೊತೆಗೆ ನಿಮ್ಗೆ ಮ್ಯಾನ್ ಪವರ್ ಕಡಿಮೆ ಆಗ್ತದೆ, ರಿಸ್ಕ್ ಇರಲ್ಲ.
ಹಾ, ಹೌದಲ್ಲ ಸರ್?
ಸೊ ಪ್ರತಿ ಈಗ ಬೇಸಿಗೆಲ್ ಆಗಿರ್ಬೋದು, ಮಳೆಗಾಲ, ಚಳಿಗಾಲ ಎಲ್ಲಾ ಕಾಲದಲ್ಲೂ ಹೀಟ್ ಇಡ್ಲೇಬೇಕಾಗ್ತದೆ.
ಹೌದು.
ಸೊ ಇದು ಯಾವುದೇ ಕಾಲದಲ್ಲಿ, ಈಗ ಬೇಸಿಗೆ ಅಂತ ಮಳೆಗಾಲ ಅಂತಲ್ಲ, ಎಲ್ಲಾ ಟೈಮಲ್ಲಿ ಕೂಡ ಯೂಸ್ ಆಗೇ ಆಗ್ತದೆ ಇದು.
ಅಲ್ವಾ?
ಹೌದೌದು, ಯಾಕಂದ್ರೆ ಹೀಟ್ ಮ್ಯಾನೇಜ್ ಪೌಲ್ಟ್ರಿ ಬ್ರೂಡಿಂಗ್ ಅಲ್ಲಿ ಹೀಟ್ ಮ್ಯಾನೇಜ್ಮೆಂಟ್ ಏನಿದೆ, heat management main. So heat management correct ಆಗಿದ್ರೆ ಮಾತ್ರನೇ ನಮಗೆ ಗ್ರೋತ್ ಸಿಗೋದು ಆಫ್ಟರ್ 30 ಡೇಸ್.
ಓಕೆ.
ಸೊ ಇಲ್ಲ ಅಂದ್ರೆ ಆಫ್ಟರ್ 30 ಡೇಸ್ ನಮಗೆ ಮಾರ್ಟಾಲಿಟಿ ಜಾಸ್ತಿ ಆಗ್ತಾ ಹೋಗ್ತದೆ. ಇದು ಹೀಟ್ ಬಂದ್ಬಿಟ್ಟು ಈ ಬ್ಯಾರಲ್ ಅಲ್ಲಿ ಅಂದ್ರೆ ಇಲ್ಲಿ ಫುಲ್ ಏರಿಯಾ ಫುಲ್ ಟಾಪ್ ಎಲ್ಲ ಬರ್ತದೆ. ಸೊ ಇದು ಅಷ್ಟು ಹೀಟ್ ಬರಲ್ಲ, 2.5ರಿಂದ 3 ಅಡಿ ಹೈಟ್ ಅಷ್ಟೇ ಬರುತ್ತೆ.
ಓಕೆ. ಹಾ, ಬರೀ ಕೆಳಗಡೆ ಅಷ್ಟೇ.
ಬಟ್ ಅದಕ್ಕೆ ಎಷ್ಟು ಬೇಕೋ ಅದ್ರೊಳಗಡೆ ಇರೋ ಯೋಕು ಕರ್ಗೋವರೆಗೂ ಅದು ಹೀಟ್ ಕಾನ್ಸಿಸ್ಟೆನ್ಸಿ ಆಗಿ ಬರ್ತಾ ಇರ್ತದೆ.
ಹಾ.
ಅದು ನಿರಂತರವಾಗಿ ಹೀಟ್ ಬರ್ತಾನೆ ಇರ್ತದೆ ಇದರಲ್ಲಿ, Continuous heat.
ಓಕೆ.
So ಈ ಬ್ಯಾರೆಲ್ ತರ ನೈಟ್ 1 ಗಂಟೆಗೆ 2 ಗಂಟೆ ಖಾಲಿ ಆದ್ಮೇಲೆ ಸೌದೆ ಖಾಲಿ ಇಲ್ಲ ಇಲ್ಲ.
ಅದು ಜಾಸ್ತಿ ಆಗೋದು ಕಡಿಮೆ ಆಗೋದು ಆ ಥರ ಏನಿಲ್ಲ ಅಲ್ವಾ?
ಸೊ ಇದು ಬ್ಯಾರೆಲ್ ಏನಂದ್ರೆ ಹಾಕಿದ್ ಒಂದ್ 2-3 ಅವರ್ ಫುಲ್ ಜೋರಾಗಿ ಬರ್ತದೆ ಬಿಸಿ.
ಹಾ. ಹಾ.
ಅದಾದ್ಮೇಲೆ ನೈಟ್ ಒಂದ್ ಮಧ್ಯರಾತ್ರಿ ಒಂದ್ 2 ಗಂಟೆ 3 ಗಂಟೆಗೆ ಹೀಟೇ ಇರೋದಿಲ್ಲ.
ಕ್ಲೋಸ್ ಆಯಿತು, ಬೆಳಗಿನ ಜಾವ ಇರೋದೇ ಇಲ್ಲ.
ಓಕೆ ಓಕೆ, ಆ ಥರ. ಬಟ್ ಇಲ್ಲಿ ಏನಂತಂದ್ರೆ ನೀವು ಎಷ್ಟು ಬೇಕಾದ್ರೆ ಇಟ್ಕೋಬಹುದು ಸರ್ ಸ್ವಲ್ಪ, ಯಾಕಂದ್ರೆ
ಇರೋದೇ ಇಲ್ಲ. ಹೌದೌದು. ಸೊ ಇಲ್ಲ, ನಮಗೆ ಪೌಲ್ಟ್ರಿಗೆ ಬೇಕಾಗಿರೋದು ಒಂದ್ 30 ಡಿಗ್ರಿ ಅಷ್ಟು ಮೇಂಟೈನ್ ಮಾಡ್ಬೇಕು,
ಅಷ್ಟೇ ಸಾಕಾ?
ಸಾಕು ಸಾಕು.
ಅಷ್ಟು ಸಾಕು. ಅಷ್ಟು ಮೇಂಟೈನ್ ಮಾಡ್ಕೊಂಡ್ರೆ 100 ವರೆಗೂ ಇರ್ತದೆ, ಅಷ್ಟೊಂದು ಬೇಕಾಗಿಲ್ಲ.
ಓಕೆ ಓಕೆ. ಬಟ್ ನೀವು ಎಷ್ಟು ಕೊಟ್ರಿ ಸರ್? 100 ವರೆಗೂ ಕೊಟ್ಟಿದ್ದೀರ ಅಲ್ವಾ? ಓಕೆ
ಸೊ ಒಂದು 50 ವರೆಗೂ ಸೆಟ್ ಮಾಡಿಟ್ರೆ ಒಂದು ಆವರೇಜ್ ಅಷ್ಟು ರೂಮ್ ಟೆಂಪ್ ಸಾಕು.
ಓಕೆ. ಎಷ್ಟು ಕೋಲ್ಡ್ ಇದೆ ಅಂದ್ರೆ 50 ವರೆಗೂ ಮಾಡಿದ್ರೆ ಸಾಕು. ಹೀಟ್ ಇದೆ ಹೊರಗಡೆ ಅಂತಂದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಸಾಕು
ಕಡಿಮೆ ಮಾಡ ಅಂದ್ರೆ ಬೇಗ ಆಫ್ ಆಗಿ ಬೇಗ ಆನ್ ಆಗೋ ತರ ಇಟ್ಕೋಬೇಕಷ್ಟೇ.
ಅಲ್ವಾ?
ಇದು ಒಂದು 50 ಅಂದ್ರೆ ಲೇಟಾಗಿ ಆಫ್ ಆಗ್ತದೆ, ಲೇಟಾಗಿ ಆನ್ ಆಗ್ತದೆ.
50 ಒಳಗೆ ರೇಂಜ್ ಅಲ್ಲಿ ಮೇಂಟೈನ್ ಮಾಡಿದ್ರೆ ಸಾಕಾಗ್ತದೆ.
Super sir.
So ಇದು ನಿಮ್ಗೆ ಒಂದು ನೋಡಿ 2 ಅಡಿ ಹೈಟು 1 ಅಡಿ ಅಗಲ ಬರ್ತದೆ ಇದು.
ಹಾ,
ಸೊ ಫುಲ್ಲಿ GI ಮೆಶಲ್ ಮಾಡಿರುವಂತದ್ದು ಇದು.
ಓಕೆ
ಸೊ ಇದು ಶಾಕ್ ಪ್ರೂಫ್ ಬರ್ತದೆ, ಯಾವ್ದೇ ತರ ಏನಿರಲ್ಲ. ಸುಮಾರು ಇದ್ರ ಮೇಲೆ ಒಬ್ಬ ಮನುಷ್ಯ ನಿಂತ್ಕೊಂಡ್ರು ಇದು ಏನು ಯಾವ್ದೇ ತರ ಬೆಂಡ್ ಆಗಲ್ಲ.
ಅಲ್ವಾ?
ಸೊ ಇದು ಕ್ಯಾರಿ ಮಾಡೋದಕ್ಕಾಗ್ಲಿ ತುಂಬಾ ಈಸಿ ಇದೆ.
ದಕ್ಷತೆ ಚೆನ್ನಾಗಿದೆ, ಈಸಿ ಇದೆ, ಪೋರ್ಟೇಬಲ್ ಇದೆ, ಅಗರ ಇದೆ.
ಸೊ ಮತ್ತೆ ರಸ್ಟ್ ಪ್ರೂಫ್, ಪೌಲ್ಟ್ರಿಲಿ ಯಾವುದೇ ತರ ಎಕ್ವಿಪ್ಮೆಂಟ್ ಹಾಕಿದ್ರು ರಸ್ಟ್ ಬೇಗ ಬಂದ್ಬಿಡ್ತದೆ ಇಲ್ಲಿ.
ಓಕೆ, ಹೌದು.
ಸೊ ಯಾಕೆ ಗಾಳಿ ವಾತಾವರಣ, ನೀರಿನ ವಾತಾವರಣ ಇದೇ ಇರ್ತದೆ, ಹಂಗಾಗಿ ರಸ್ಟ್ ಬರಲ್ಲ ಇದು ಯಾವ್ದೇ ಕಾರಣಕ್ಕೆ. ಎಷ್ಟು ವರ್ಷ ಆದ್ರೂ ಅದೇ ತರನೇ ಇರ್ತದೆ.
ಓಕೆ ಸರ್, ಈಗ ಇದನ್ನ ಪರ್ಚೇಸ್ ಮಾಡ್ಬೇಕಾಗಿತ್ತು ರೈತರು ಅಂತಂದ್ರೆ ಈಗ ಪೋಲ್ಟ್ರಿ ಫಾರ್ಮ್ ಇದ್ದವರಿಗೆ ಅವಶ್ಯಕ ಇದು, ಪ್ರತಿಯೊಬ್ಬ ಪೋಲ್ಟ್ರಿ ಫಾರ್ಮ್ ಅವಶ್ಯಕ.
ಹೌದೌದು ಹೌದೌದು
ಸೊ ಅವ್ರಿಗೆ ಯಾವ ತರ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್? ಈಗ ಅದನ್ನ ಹೆಂಗ್ ಕಳಿಸ್ಕೊಡ್ತೀರಿ, ಯಾವ ತರ ಇದೆ, ಏನ್ ಪ್ರೈಸ್ ಇದೆ, ಯಾವ ತರ ಇದೆ, ಪ್ರತಿಯೊಂದು ತಿಳಿಸ್ಕೊಡಿ ಸರ್.
ಸರ್. ಇದು ಬಂದ್ಬಿಟ್ಟು ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಂದ್ಬಿಟ್ಟು ಮಧುಗಿರಿಲಿ ಇರೋದು ಇದು.
ಓಕೆ.
So heater.
ಹ್ಮ್
so ನೀವು ಫಸ್ಟ್ ಅಡ್ವಾನ್ಸ್ ಆದ್ಮೇಲೆ 15 ದಿನದವರೆಗೂ ಇದು ಒಂದು ವಾರ ಅಡ್ವಾನ್ಸ್ ಆಗಿ ಒಂದು ವಾರದ ಮೇಲೆ ಮೆಟೀರಿಯಲ್ ಸಿಗ್ತದೆ.
ಹ್ಮ್
ಫಸ್ಟ್ 10% ಅಡ್ವಾನ್ಸ್ ಮಾಡಿದ್ರೆ ಮೆಟೀರಿಯಲ್ ರೆಡಿ ಮಾಡ್ತೀವಿ.
ಹ್ಮ್
ಸೊ ಅದು ಒಂದ್ ವಾರ ಆದ್ಮೇಲೆ ಮೆಟೀರಿಯಲ್ ಪೂರ್ತಿ ರೆಡಿ ಆದ್ಮೇಲೆ ಡಿಸ್ಪ್ಯಾಚ್ ಮಾಡ್ಕೊಡ್ತೀವಿ. ಸೊ ಯಾವ್ದೇ ತರ ಕೊರಿಯರ್ ಕೂಡ ಮಾಡ್ಕೊಡ್ತೀವಿ.
ಓಕೆ,
ಇಲ್ಲ ಅಂದ್ರೆ ಖುದ್ದಾಗಿ ಅವರೇ ಬಂದು ತಗೊಂಡೋಗೋದಿದ್ರೆ ಇನ್ನೂ ಬೆಸ್ಟ್. ಯಾಕಂದ್ರೆ ಸೇಫ್ ಆಗಿ ತಗೊಂಡೋಗ್ಬೋದು.
ಸೇಫ್ ಆಗಿ ಹ್ಮ್
ಟ್ರಾನ್ಸ್ಪೋರ್ಟ್ಗೆಲ್ಲ ಹಾಕ್ಬಿಟ್ರೆ ಅವ್ರು ಯಾವ ಕಡೆ ಈ ಕಡೆ ಎಸ್ಬಿಟ್ಟು ಕಾಯಿಲ್ ಡ್ಯಾಮೇಜ್ ಮಾಡೋದು, ಫ್ಯಾನ್ ಡ್ಯಾಮೇಜ್ ಮಾಡೋದೆಲ್ಲ ಆಗ್ತಿರ್ತದೆ.
ಇದು ಸೆನ್ಸರ್ಗಳಿರುತ್ತಲ್ಲ
ಹೌದು.
ಸೆನ್ಸರ್ಗಳೆಲ್ಲ ಎಲ್ಲ ಕಟ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಅವರೇ ಖುದ್ದಾಗಿ ಬಂದ್ಬಿಟ್ರೆ ಸೊ ಅವ್ರಿಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆಯೋ ಅದು ಫಸ್ಟ್ ಹೇಳ್ಬಿಟ್ರೆ ನಾನು ರೆಡಿ ಮಾಡಿರ್ತೀವಿ, ಅವ್ರು ಬಂದು ತಗೊಂಡ್ ಹೋಗ್ಬೋದು ಆರಾಮ.
ಹ್ಮ್
ಇದರಲ್ಲಿ ಸೊ ಸೆರಾಮಿಕ್ ಅಂತ ಹೇಳಿದ್ನಲ್ಲ ಲಾಸ್ಟ್, ಸೊ ನಾನು ಅದು ಫೋಟೋ ಎಲ್ಲ ಶೇರ್ ಮಾಡ್ತೀನಿ.
ಹಾ ಹಾ ಹಾ
ಸೊ ಅದು ಬಂದ್ಬಿಟ್ಟು 2500 ಇದೆ.
ಹಾ
ಸಿಂಗಲ್ ಕಾಯಿಲ್ ಆದ್ರೆ 1200 ರೂಪಾಯಿ ಇದೆ. ಇದು 3500 ರೂಪಾಯಿ ಇದೆ ಸರ್ ಪ್ರೈಸ್. ಬಟ್ ಏನಂದ್ರೆ ಇದು ಯಾವುದೇ ತರ ಪ್ರಾಬ್ಲಮ್ ಬರಲ್ಲ. ಸೊ ಅದಕ್ಕೆ ಅನುಗುಣವಾಗಿನೇ ನಾವು ಮಾಡ್ಕೊಂಡಿರೋದು. ಎಲ್ಲಾ ತರ ಫಾರ್ಮ್ಗಳಿಗೂ ಸೂಟ್ ಆಗೋ ತರ. 300-400 ರೂಪಾಯಿ ಒಳಗಡೆ ಏನೇ ಸಮಸ್ಯೆ ಬಂದ್ರು ರೀಪ್ಲೇಸ್ ಮಾಡ್ಬೋದು.
ಅಷ್ಟೇ.
ಸೊ ಇದು ನಮ್ದು ಆಲ್ಮೋಸ್ಟ್ 1 ಇಯರ್ ಇಂದ ನಡೀತಾ ಇದೆ, ಸಕ್ಸಸ್ಫುಲ್ ಆಗಿ ನಡೀತಾ ಇದೆ.
ಓಕೆ
ಸೊ ಇದು ಇವರು ಇದು ಫಸ್ಟ್ ಟೈಮ್ ಹಾಕೊಂಡಿರೋ ಬ್ಯಾಚ್.
ಓಕೆ
ಸೊ ಇವ್ರ ಹತ್ರ ನಾನು ರಿವ್ಯೂ ಬೇಕಾದ್ರೆ ಲಾಸ್ಟ್ ಅಲ್ಲಿ ಕೂಡ ತಗೊಳ್ಳಿ, ಬ್ಯಾಚ್ ಮುಗಿದ ಮೇಲೆ ಕೂಡ.
ಓಕೆ ಓಕೆ
ಸೊ ನಮ್ದು ಯಾವುದೇ ತರ ಕಂಪ್ಲೇಂಟ್ಸ್ ಇಲ್ಲಿವರೆಗೂ ಯಾವುದೇ ತರ ಕಂಪ್ಲೇಂಟ್ ಬಂದಿಲ್ಲ ಸರ್ ನಮ್ಗೆ.
ಸರ್,
ಹಾ
ಅಲ್ವಾ ಸರ್? ಈಗ
ಇನ್ನು ಮುಗೀತು. ನಮ್ದಿನ್ನ 5 ದಿವಸ ಆಯ್ತು, 5-6 ದಿವಸ ಆಯ್ತು ಅಂದ್ರೆ
ಹಾ ಹಾ
ಹಾ
ನಮಗೂ ಇದು ಟೈಮ್ ಮುಗೀತಿನ್ನ. ಇನ್ನು ಎತ್ತಿಡೋದೆ
5-6 ದಿನ ಆದ್ರೆ ಸರ್,
ಹೌದು.
ಅಲ್ಲಿ ನಾವು.
ಈಗ ನಿಮ್ಗೆ ಸ್ಯಾಟಿಸ್ಫೈಡ್ ಅನ್ಸಿದ್ಯಾ? ಅದು ಹೇಳಿ, ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ಅನ್ಸಿದೆ?
ನನಗೆ 100% ಸರ್ಟಿಫಿಕೇಟ್, 100.
ಯಾಕಂದ್ರೆ ನೀವು ಫಾರ್ಮರ್ ಅಲ್ವಾ, ನಿಮ್ ನೋಡಿನೇ ಜನರು ಇಷ್ಟ ತಗೋಬೇಕಂತ ಇಷ್ಟ ಪಡ್ತಾರೆ.
ಯಾಕೆ ಅಂದ್ರೆ ನೋಡಿ ಸರ್, ಇವತ್ತು ನನಗೇನು ಅವರು ನನಗೇನು ಬೇಕು ಅಂತ ಏನು ವಿಡಿಯೋ ಮಾಡ್ತಾ ಇಲ್ಲ ಅವರು.
ಹಾ,
ನನ್ನ ಮನಸ್ಸಿಗೆ 100% ನನಗೆ ಇದು ತೃಪ್ತಿ ಆಗೈತಿ, ನಾನು ಅಷ್ಟು ಹೇಳ್ತೀನಿ.
ಹೌದು. ಇನ್ನೊಬ್ರು ಪೌಲ್ಟ್ರಿ ಫಾರ್ಮ್ ತಗೊಂಡ್ರು ಖುಷಿ ಪಟ್ಟಿರ್ಬೇಕು.
ಹಾ, ಇನ್ನೊಬ್ಬ ರೈತ ತಗೊಂಡೋಗಿ ಇವತ್ತೇನ ಸೌದೆ ನಾವು ಇಟ್ಟು ನೋಡಿದೀವಿ, ಕಣ್ಣೆಲ್ಲ ಕೆಂಪು ಮಾಡ್ಕೊಂಡು ಆ ಉದ್ರದಲ್ಲಿ ಎಲ್ಲಾ ನೋಡಿದೀವಿ, ಅನುಭವಿಸಿದೀವಿ.
ಹ್ಮ್ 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 ಹ್ಮ್
ತಿರ್ಗಾ ಬೆಳಗಿನ ಜಾವ ಎದ್ದೋಳಷ್ಟಿಗೆ ಏನು ಇರಲ್ಲ, ತಿರ್ಗಾ ಅವಾಗ ಇಕ್ಕು ಸೌದೆ ಎಲ್ಲಿಡ್ತೀಯ ಸೌದೆ ಇಟ್ಟು ಇಟ್ಟು ಸಾಕಾಗೋದು.
ಹೌದು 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 ಹೌದು.
ಇಲ್ಲಿ ತಂದು ಒಳಗಡೆ ಇಡಕ್ಕೆ ಜಾಗ ಇರಲ್ಲ, ಆಚೆನೇ ಇಡಬೇಕು.
ಹ್ಮ್ ಹೌದು
ಅಲ್ಲಿಂದ ಉತ್ಕೋರ್ಬೇಕು ಕತ್ಲಲ್ಲಿ. ಆ ಹುಳನೋ ಒಬ್ಟನೋ ಯಾವ್ದಾನ ಇತ್ತು ಆ ಸೌದೆ ಅಲ್ಲಿ ಅಷ್ಟೊತ್ತಿನಲ್ಲಿ. ಇದೆಲ್ಲ ರೈತನ ಕಷ್ಟ.
ಹೌದು ಹೌದು
ಯಾಕೆ ನಾನು ಅನುಭವಿಸಿದ್ದೀನಿ ಇವೆಲ್ಲ.
ಹೌದು.
ಈಗ ಆಚೆ ಸೌದೆ ಹಾಕಿರ್ತೀವಿ, ಯಾವ್ದೋ ಹುಳ ಒಬ್ಟೆ ಬಂದು ಸೇರಿರ್ತೈತೆ, ನಾವು ಕತ್ಲಲ್ಲಿ ಹೋಗ್ತೀವಿ, ಬಾಚ್ಕೊಂಡ್ ಬರ್ತೀವಿ, ಹುಳ ಇತ್ತು ಕಚ್ತು, ಯಾರ ರೈತ ಹೋಗ್ತಾ ಅದಕ್ಕೆ ಬಿಟ್ಬಿಟ್ರೆ ಸೇಫ್ಟಿನಾ?
ಸೊ ಹ್ಮ್ ಹ್ಮ್ ಹೌದು ಹೌದು, ಸೇಫ್.
ಸರ್, ಈಗ ಮಾಡರ್ನ್ ಇದಕ್ಕೆ ಮಾಡರ್ನ್ ತರ ಸೊಲ್ಯೂಷನ್ ಇದ್ ಮಾಡ್ಕೊ ಸೊಲ್ಯೂಷನ್ ಮಾಡ್ಕೊಂಡ್ರೆ ಜನರಿಗೆ ಇದಾಗದೆ ಅಲ್ವಾ?
ಅಷ್ಟು ಮಾಡ್ರಂತರ ಸೊಲ್ಯೂಷನ್ ಎಲ್ಲ ಬೆಸ್ಟು.
ಚೀಪ್ ಅಂಡ್ ಬೆಸ್ಟ್ ಅನ್ಕೋ 3-3 ಸಾವಿರ ರೂಪಾಯಲ್ಲಿ 3,000 ಏನ್ ಬರುತ್ತೆ ಸರ್ ಅಲ್ವಾ?
ಸ್ವಲ್ಪ ಮನುಷ್ಯನಿಗೆ ರೆಸ್ಟು. ಏನ್ ಬರ್ತದೆ, ಏನ್ ಬರ್ತದೆ?
ಒಂದ್ 5-6 ತಗೊಂಡ್ಬಿಟ್ವಿ ಅಂತಂದ್ರೆ.
ಸರ್, ಇಡೀ ಬ್ಯಾಚ್ ಅಲ್ಲಿ ನೋಡಿ, ಒಂದು ಬ್ಯಾಚ್ ಅಲ್ಲಿ ಇಟ್ಕೊಂಡು ನಮ್ಗೆ ಈಗ ಹೀಟ್ ಮ್ಯಾನೇಜ್ಮೆಂಟ್ ಕರೆಕ್ಟ್ ಆಗಿದ್ದು, ಸೊ 2.5 ಲಕ್ಷ ತಗೊಳ್ಳೋರು 3.5 ಲಕ್ಷದವರೆಗೂ ರೀಚ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಗ್ರೋತ್ ಬಂದಿದೆ. ಫೀಡಿಂಗ್ ಸಿಸ್ಟಮ್ ಎಲ್ಲ ತರ ಗೈಡ್ ಮಾಡ್ತೀವಿ ಅವ್ರಿಗೆ, ಯಾವ ತರ ಮಾಡ್ಬೇಕು, ಏನ್ ಮಾಡ್ಬೇಕಂತ, ಏನೇನ್ ಮೇಂಟೈನ್ ಮಾಡ್ಬೇಕಂತ ಎಲ್ಲಾ ತರನು ಗೈಡ್ ಮಾಡ್ತೀನಿ, ಮಾಡ್ಕೊಡ್ತೀವಿ.
ಹ್ಮ್
ಸೊ ಹೀಟ್ ಇಟ್ಟಾದ್ಮೇಲೂ ಒಂದ್ ಸ್ವಲ್ಪ ಸ್ವಲ್ಪ ಚಿಕ್ಕ ಪುಟ್ಟ ಸಣ್ಣ ಸಮಸ್ಯೆ ಇರ್ತದೆ, ವಾಟರ್ ಇರ್ಬೋದು, ವಾಟರ್ ಸ್ಯಾನಿಟೈಸಿಂಗ್ ಇರ್ಬೋದು, ಎಲ್ಲಾ ತರ ಸೊಲ್ಯೂಷನ್ ಕೊಡ್ತಾ ಇರ್ತೀವಿ. ಸೊ ಒಳ್ಳೆ ಬೆಳೆ ತೆಗಿಬೋದು.
ಅಲ್ವಾ?
ಸೊ ಎಲ್ಲಾರು ಈಗ ಈ ತರ ಶೆಡ್ಗಳು ಅಂದ್ರೆ, ನಾರ್ಮಲ್ ಶೆಡ್ಗಳು ಅಂದ್ರೆ ಬೆಳೆ ಬರ್ತಾ ಇಲ್ಲ ಆಲ್ಮೋಸ್ಟ್ ಆಲ್ರೆಡಿ.
ಹೌದು ಸರ್, ಹೌದು.
ಸೊ ಹಂಗಾಗಿ ಇರೋ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡ್ರೆ ಇರೋದ್ರಲ್ಲಿ ಒಂದ್ 20,000 ಜಾಸ್ತಿ ಬಂದ್ರೆ, ಸೊ ಈ ಬ್ಯಾಚ್ ಅಲ್ಲಿ ಅವ್ರಿಗೆ ಪ್ರತಿ ಬ್ಯಾಚ್ ಎಷ್ಟು ಬರ್ತಿತ್ತು ಅಣ್ಣ ನಿಮ್ಗೆ?
ಹ್ಮ್ ಹೌದು
ನಮ್ಗೊಂದು 70, ಒಂದು 80 ಬರ್ತಾ ಇತ್ತು.
ಇದ್ರಲ್ಲಿ ಒಂದು 10-20 ಸಾವಿರ ಜಾಸ್ತಿ ಆದ್ರೂ ಸಾಕು ಸರ್, ಒಂದೇ ಬ್ಯಾಚ್ ಅಲ್ಲಿ ಪೂರ್ತಿ ಪೈಸಾ ವಸೂಲ್ ಆಗ್ಬಿಡ್ತೈತೆ ಇದು ಇದ್ರದ್ದು ಮ್ಯಾನ್ ಪವರ್ ಸರ್.
ಅಲ್ವಾ ಸರ್? ಈಗ ಬ್ಯಾಚ್ ಜಾಸ್ತಿ ಆಯ್ತು, ಆಮೇಲೆ ಮ್ಯಾನ್ ಪವರ್ ಕಡಿಮೆ ಆಯ್ತಲ್ಲ ಸರ್, ಅದು ಮುಖ್ಯ ಅಲ್ವಾ?
ಈಗ ಪೌಲ್ಟ್ರಿಯಲ್ಲಿ
ಸೌದೆ ತಂದು ಹಾಕೋದಾಗ್ಲಿ ಹೀಟಿಂಗ್ ಅಲ್ಲಿ.
ಸರ್, ಮೇನು ಮನುಷ್ಯನ್ಗೆ ಒಂದ್ ಸ್ವಲ್ಪ ಅಗ್ರ ಆಗ್ಬೇಕು ಯಾವುದೇ ಬದುಕಾಗ್ಲಿ.
ಹ್ಮ್ ಹ್ಮ್
ಹಾ, ಯಾಕಂದ್ರೆ ಈಗ ಏನಾಗಿದೆ, ರೈತರಿಗೆ
ಹೌದಾ?
ಹೌದೌದು
ಏನೇ ಕೆಲಸ ಮಾಡು ಫಾರ್ಮಿಂಗ್ ಕೆಲಸ ಅಂತಂದ್ರೆ ಸಾಕು ಕಷ್ಟ ಅಂತಾನೆ ಸರ್, ಬೆವ್ರು ಹರಿಸ್ಬೇಕಂತಾರೆ.
ಹೌದು ಹೌದೌದು
ಅವ್ರಿಗೆ ಅಂದ್ರೆ ಸ್ಮಾರ್ಟ್ ಕೆಲಸ ಮಾಡೋ ತರನೇ ಆ ತರ ತಗೊಂಡ್ರೆ, ಮಷಿನ್ಗಳು ತಗೊಂಡ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋದು ಅಷ್ಟೇ ಅಲ್ವಾ?
ಹೌದೌದು
ಓಕೆ ಸರ್, ಈಗ ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ಅವ್ರ ಸರ್ನ ತಿಳಿಸ್ಕೊಟ್ರು. ಸೊ ಯಾರೇ ತಗೋಬೇಕಾದ್ರೂ ಅವ್ರಿಗೆ ಕಳಿಸ್ಕೊಡಿ ಸರ್, ಇಲ್ಲ ಅವ್ರು ಬಂದು ತಗೊಂತಾರ ಅಂದ್ರೆ ತಗೊಳ್ಳಿ ಸರ್, ಓಕೆನಾ?
ಹೌದೌದು ಹೌದೌದು.
ಓಕೆ ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ರಿ, ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ತೆ.